ಹಲೋ ಎಲ್ಲರಿಗೂ ನಮಸ್ಕಾರ ನಾನು ರಾಜು ರೈಕಂತ ಚೈನಾದಿಂದ ಡಾಲಿಯನ್ ಸಿಟಿ ಇದು ನಾರ್ತ್ ಚೈನಾ ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ಇತ್ತೀಚೆಗೆ ಒಂದು ವಾರದ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ ಅಲ್ಲಿ ಹೆಣ ಇಟ್ಕೊಳ್ಳೋಕೆ ಜಾಗ ಇಲ್ಲಂತೆ ಇಲ್ಲಿ ನೋಡ್ರಿ ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು ಏನೇನು ಸಮಸ್ಯೆಗಳು ಇಲ್ಲ ಇಲ್ಲ ಅಂಥದ್ದು ಏನೂ ನಡೀತಾ ಇಲ್ಲ ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ ಇದೆಲ್ಲ ಶಾಪಿಂಗ್ ಮಾಲು ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ ನೀವು ಅಲ್ಲಿ ತೋರಿಸು ಯಾಕಂದರೆ ನಾನಿಲ್ಲಿ ಎರಡು ಸಾವಿರದ ಎಂಟರಿಂದ ಇರೋದು ಚೈನಾದಲ್ಲಿ ಅಂಥದ್ದೇನ ಪರಿಸ್ಥಿತಿ ಇದ್ದರೆ ನಮಗೆ ಗೊತ್ತಾಗುತ್ತಿಲ್ಲ ನಾವು ನಮಗೆ ಸ್ಟೂಡೆಂಟ್ಗಳು ಆಮೇಲೆ ನಮಗೆ ಎಲ್ಲ ಜನಗಳು ಸಿಗ್ತಾರೆ ಮಾತಾಡ್ತಾರೆ ಅಂತ ಇದು ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ ನಿಮ್ಗಿಂತ ಮೊದಲೇ ಇಲ್ಲೇ ನಿಮ್ಗೆ ಇನ್ನು ಮುಂದೆ ಹೋಗಿ ಮಾಲ್ ಸೂಪರ್ ಮಾರ್ಕೆಟ್ ಮಾರ್ಕೆಟ್ ಒಳಗೆ ಹೋಗಿ ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ದಯವಿಟ್ಟು ಹೆದರಂಥ ಅವಶ್ಯಕತೆ ಇಲ್ಲಿ ಏನೂ ಆಗಿಲ್ಲ ಅಲ್ಲಿ ಚೆನ್ನಾಗಿದ್ದವರೆಲ್ಲ ಮಾಸ್ಕ್ ಹಾಕೋಣ ಶುರು ಮಾಡಿದಾರೆ ಅಂತ ಕೇಳಿದ್ದೀನಿ ಊರಲ್ಲೆಲ್ಲ ಹೆದರಿ ಅಂಥದ್ದೇನು ಇಲ್ಲ ಸುಮ್ಮನೆ ಹೆದರಿಸಬೇಡಿ ಜನನ ಆಮೇಲೆ ನೀವು ಹೆದ್ರಬೇಡಿ ಏನೂ ಆಗಿಲ್ಲ ನೋಡಿರಿ ನಾನು ಮಾಸ್ಕ್ ಹಾಕೊಂಡಿಲ್ಲ ಮಾಸ್ಕಂತೂ ಎಷ್ಟು ದಿವಸ ಆಯ್ತು ನಾನು ತೆಗ್ದೇ ಇಲ್ಲ ಮಾಸ್ಕು ಕೊರೋನಾ ಹೋದ ನಂತರ ಈಗ ನೀವು ಮಾಲ್ ಒಳಗಡೆ ಹೋಗಿ ತೋರಿಸ್ತೀನಿ ನಾರ್ಮಲ್ ಜೀವನ ಎಲ್ಲ ಹುಡುಗ ಮಕ್ಕಳ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ನೋಡ್ರಿ ಇಲ್ಲಿ ಮಾಲ್ಗಳೇ ಮಾಲ್ ಇದು ಮಾಲ್ ದೊಡ್ಡ ಮಾಲ್ ಇದೆ ಸೂಪರ್ ಮಾರ್ಕೆಟ್ ಒಳಗಡೆ ಹೋಗಿ ತೋರಿಸ್ತೀನಿ ನೋಡ್ರಿ ಹಲೋ ಎಲ್ಲರಿಗೂ ನಮಸ್ಕಾರ ನಾನು ರಾಜು ರಾಯ್ಕಂತ ಚೈನಾದಿಂದ ಡಾಲಿಯನ್ ಸಿಟಿ ಇದು ನಾರ್ತ್ ಚೈನಾ ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ಇತ್ತೀಚೆಗೆ ಒಂದು ವಾರದ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳ್ಳೋಕೆ ಜಾಗ ಇಲ್ಲಂತೆ ಇಲ್ಲಿ ನೋಡ್ರಿ ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು ಏನೇನು ಸಮಸ್ಯೆಗಳು ಇಲ್ಲ ಇಲ್ಲಂಥದೇನೂ ನಡೀತಾ ಇಲ್ಲ ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ ಇದೆಲ್ಲ ಶಾಪಿಂಗ್ ಮಾಲು ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ ನೀವು ಅಲ್ಲಿ ತೋರಿಸು ಯಾಕಂದರೆ ನಾನಿಲ್ಲಿ ಎರಡು ಸಾವಿರದ ಎಂಟರಿಂದ ಇರೋದು ಇಲ್ಲಿ ಅಂಥದ್ದೇನ ಪರಿಸ್ಥಿತಿ ಇದ್ರೆ ನಮಗೆ ಗೊತ್ತಾಗುತ್ತಿಲ್ಲ ನಾವು ನಮಗೆ ಸ್ಟೂಡೆಂಟ್ಗಳು ಆಮೇಲೆ ನಮಗೆ ಎಲ್ಲ ಜನಗಳು ಸಿಗ್ತಾರೆ ಮಾತಾಡ್ತಾರೆ ಅಂಥದ್ದೇನು ಇದು ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ ನಿಮ್ಗಿಂತ ಮೊದಲೇ ಇಲ್ಲೇ ನಿಮ್ಗೆ ಇನ್ನು ಮುಂದೆ ಹೋಗಿ ಮಾಲ್ ಸೂಪರ್ ಮಾರ್ಕೆಟ್ ಮಾರ್ಕೆಟ್ ಒಳಗೆ ಹೋಗಿ ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ದಯವಿಟ್ಟು ಹೆದರಂಥ ಅವಶ್ಯಕತೆ ಇಲ್ಲಿ ಏನೂ ಆಗಿಲ್ಲ ಅಲ್ಲಿ ಚೆನ್ನಾಗಿದ್ದವರೆಲ್ಲ ಮಾಸ್ಕ್ ಹಾಕೊಂಡ ಶುರು ಮಾಡಿದಾರಂತ ಕೇಳಿದೀನಿ ಊರಲ್ಲೆಲ್ಲ ಹೆದರಿ ಅಂಥದ್ದೇನೂ ಇಲ್ಲ ಸುಮ್ಮನೆ ಎದಿಸ್ಬೇಡಿ ಜನನ್ನ ಆಮೇಲೆ ನೀವು ಹೆದರಬೇಡಿ ಏನೂ ಆಗಿಲ್ಲ ನೋಡ್ರಿ ನಾನು ಮಾಸ್ಕ್ ಹಾಕೊಂಡಿಲ್ಲ ಮಾಸ್ಕ್ ಅಂತೂ ಎಷ್ಟು ದಿವಸ ಆಯ್ತು ನಾವು ತೆಗ್ದೇ ಇಲ್ಲ ಮಾಸ್ಕು ಕೊರೋನಾ ಹೋದ ನಂತರ ಈಗ ನೀವು ಮಾಲ್ ಒಳಗಡೆ ಹೋಗಿ ತೋರಿಸ್ತೀನಿ ನಾರ್ಮಲ್ ಜೀವನ ಎಲ್ಲ ಹುಡುಗರು ಮಕ್ಕಳ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ನೋಡ್ರಿ ಇಲ್ಲಿ ಮಾಲ್ಗಳೇ ಮಾಲ್ ಇದು ಮಾಲ್ ದೊಡ್ಡ ಮಾಲ್ ಇದೆ ಸೂಪರ್ ಮಾರ್ಕೆಟು ಒಳಗಡೆ ಹೋಗಿ ಬೋಸ್ತೀವಿ ನೋಡ್ರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ